ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 20, 2025ರಂದು ನಗರದ ಮುಕ್ತ ವಿವಿಯ ಘಟಿಕೋತ್ಸವ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರು mysuru ಮಹಾನಗರ ಪಾಲಿಕೆಯ 219 ಪೌರಕಾರ್ಮಿಕರಿಗೆ ಕಾಯಂ ನೇಮಕ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಪ್ರಾದೇಶಿಕ ಆಯುಕ್ತ ಡಿಎಸ್ ರಮೇಶ್, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ್ ರೆಡ್ಡಿ, ಪಾಲಿಕೆ ಆಯುಕ್ತ ಶೇಖ್ ತನ್ವೀರ್ ಆಸಿಫ್ ಮತ್ತಿತರರು ಉಪಸ್ಥಿತರಿದ್ದರು.
ಪೌರ ಕಾರ್ಮಿಕರಿಗೆ 219 ಜನಕ್ಕೆ ಸರ್ಕಾರಿ ನೌಕರರ ಉದ್ಯೋಗನ ಇವತ್ತು ಹಕ್ಕು ಅದಕ್ಕೆ ಅವ್ರಿಗೆ ಆ ಕಾರ್ಡ್ ಕೊಟ್ಟಿದ್ದೀವಿ. ಅವರೆಲ್ಲ ಇವತ್ತಿನಿಂದ ಅವರು ಸರ್ಕಾರಿ ನೌಕರ ರೀತಿಯಲ್ಲಿ ಸರ್ಕಾರಿ ಸಿಕ್ಕಿದಾಗ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ತಾರೆ.
ರಾಜ್ಯದಲ್ಲಿ 39,000 ಪೌರಕಾರ್ಮಿಕರು ಸ್ವಚ್ಛತೆ ಕೆಲಸದಲ್ಲಿ ತೊಡಗಿದ್ದಾರೆ. ಈಗಾಗಲೇ ಸರ್ಕಾರ 29,000 ಜನಕ್ಕೆ ಕಾಯಮಾತಿ ಆದೇಶ ಆಗಿದೆ. ಅದರ ಪ್ರಕ್ರಿಯೆ ನಡೀತಾ ಐತೆ. ಅದರ ಅಂಗವಾಗಿ ಇವತ್ತು ಮೈಸೂರಲ್ಲಿ 219 ಜನಕ್ಕೆ ಕಾಯಮಾತಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಇನ್ನೂ 10,000 ಜನ ಪೌರಕಾರ್ಮಿಕ ಕಾಯಮಾತಿ ಆಗಬೇಕು. ಜೊತೆಗೆ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು ಇವ್ರಿಗೂ ಸಹ ಕಾಯಮಾತಿ ಆಗಬೇಕಾಗಿದೆ. ಮತ್ತು ಗಟಾರದಲ್ಲಿ ಇಳಿದು ಕೆಲಸ ಮಾಡೋ ಪೌರಕಾರ್ಮಿಕರಿದೆ, ಅವ್ರಿಗೂ ಗುತ್ತಿಗೆಯಲ್ಲೇ ದುಡಿತಾ ಇದ್ದಾರೆ, ಅವ್ರಿಗೂ ಕಾಯಮಾತಿ ಆಗಬೇಕು. ಒಟ್ಟಾರೆ ರಾಜ್ಯದಲ್ಲಿ ಇರ್ತಕ್ಕಂಥ ಪೌರಕಾರ್ಮಿಕರಿಗೆ ಸುಮಾರು 70% ಪೌರಕಾರ್ಮಿಕರಿಗೆ ಒಳ್ಳೆಯದಾಗಿದೆ, ನ್ಯಾಯ ಸಿಕ್ಕಿದೆ. ಇನ್ನು 30% ಪೌರಕಾರ್ಮಿಕರಿಗೆ ನ್ಯಾಯ ಸಿಗಬೇಕಾಗಿದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ನಮ್ಮ ಪೌರಕಾರ್ಮಿಕ ರಾಜ್ಯ ಸಮಾವೇಶದಲ್ಲಿ ಭಾಗವಹಿಸಿ ಸುಮಾರು ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ, ಎಲ್ಲರನ್ನೂ ಕಾಯಂ ಮಾಡಿರ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಆದ್ದರಿಂದ ಪೌರಕಾರ್ಮಿಕರಿಗೆ ಒಳ್ಳೆ ಸುದಿನ. ಯಾಕಂದರೆ ಈ ಥರ ಗುತ್ತಿಗೆ ಪದ್ಧತಿ ರದ್ದಾಗಿರ್ಬೋದು, ಕಾಯಮಾತಿ ಆಗಿರ್ಬೋದು, ಇದು ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಆಗಿಲ್ಲ. ಅಂಥ ಒಂದು ಐತಿಹಾಸಿಕ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರು, ಎಸ್.ಸಿ. ಮಹದೇವಪ್ಪ ಅವರು, ಕಾಂಗ್ರೆಸ್ ಸರ್ಕಾರ ಇದನ್ನು ಮಾಡಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
51 ಅಪಘಾತ ವಿಮೆ ಕಾರ್ಡನ್ನು ಸ್ವೀಕರಿಸ್ತಾ ಇರುವಂತವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಕಣ್ಣನ್, ಪ್ರಸಾದ್, ಪಿ ಕಂಬಯ್ಯ, ಸೋಮವತಿ ಹಾಗೆ ಶಿವಗಾಮಿ. ಆರೋಗ್ಯ ವಿಮೆ ಕಾರ್ಡ್ ಹಾಗೆ ಅಪಘಾತ ವಿಮೆ ಕಾರ್ಡ್ ಅನ್ನ ಈಗ ಇಲ್ಲಿ ವಿತರಿಸಲಾಗ್ತಾ ಇದೆ. ಕಣ್ಣನ್, ಪ್ರಸಾದ್, ಪಿ ಕಂಬಯ್ಯ, ಸೋಮವತಿ ಹಾಗೆ ಆರೋಗ್ಯ ವಿಮೆ ಕಾರ್ಡ್ ಹಾಗೆ ಅಪಘಾತ ವಿಮೆ ಕಾರ್ಡ್ ಅನ್ನ ಪೂರ್ವಕ ಧನ್ಯವಾದಗಳು.
ಹಾ, ಬನ್ನಿ ಒಳಗೆ, ಎಲ್ಲ ಇಲ್ಲೇ ಇದೆ. ಅಲ್ಲೆಲ್ಲೂ ಏನೂ ಇಲ್ಲ, ಬನ್ನಿ ಎಲ್ಲ ಒಳಗೆ. ಇದೀಗ ಹಾಗೆ ಕಾಯಂ ಪೌರಕಾರ್ಮಿಕರಿಗೆ ರಾಧಾ, ಹಾಗೆ ವಾರ್ಡ್ ನಂಬರ್ 56 ಕೋಲಮ್ಮ, ಹಾಗೆ ward number 42 Kumar R, ward number 35 Hariram S, ward number 30 Lokesh M, ಹಾಗೆ ವಾರ್ಡ್ ನಂಬರ್ 46 ಮಾದಮ್ಮ ರುಕ್ಮಿಣಿ. ಇಷ್ಟು ಜನ. ದೇವಮ್ಮ, ಇ ಮಹಾದೇವ, ಅವಿನಾಶ್ ಎಸ್, ರಾಮಾಂಜನೇಯ, ರಾಧಾ ಅವರು, Polamma, Kumar R, Hariram S, Lokesh M, Madamma Rukmini. ಕಾಯಂ ನೇಮಕಾತಿ ಪತ್ರವನ್ನ ಸ್ವೀಕರಿಸಿರುವಂತಹ ಎಲ್ಲ ಪೌರ ಕಾರ್ಮಿಕರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಇನ್ನೂ ಮುಗ್ದಿಲ್ಲ, ದಯವಿಟ್ಟು ಕುಳಿತುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.